ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಜನವರಿ ಇಪ್ಪತ್ತ್ಮೂರು ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಪ್ರಖರ ರಾಷ್ಟ್ರಭಕ್ತ, ವೀರ ಸೇನಾನಿ, ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಕರೆಯುವ ನೇತಾಜಿ ಎಂಬ ಹೆಸರು ನೇತಾಜಿ ಸುಭಾಷ್ ಚಂದ್ರ ಬೋಸ್‌ರವರ ಜನ್ಮದಿನ. ಸುಭಾಷ್ ಚಂದ್ರ ಬೋಸ್ ಹೆಸರಿನಲ್ಲಿ ವೀರತ್ವ ಇದೆ, ಶೂರತ್ವ ಇದೆ, ಗಾಂಭೀರ್ಯವಿದೆ, ಛಲವಿದೆ, ರಾಷ್ಟ್ರಕ್ಕಾಗಿ ಮುನ್ನುಗ್ಗುವ ಮನಸ್ಸಿದೆ. ಆದ್ದರಿಂದ ಸುಭಾಷ್ ಚಂದ್ರ ಬೋಸ್‌ರವರ ಜೀವನ, ಅವರ ಪ್ರಾಮಾಣಿಕತೆ, ಅವರ ಕಾಳಜಿ, ಯಾರು ಯಾವತ್ತೂ ಎಂದೂ ಪ್ರಶ್ನಿಸಲಾಗದವರ ದೇಶಭಕ್ತಿ, ರಾಷ್ಟ್ರ ಪ್ರೇಮದವರ ಬದ್ಧತೆ ಅವರ ಜೀವನದಲ್ಲಿ ರಂಗವಲ್ಲಿಯಾಗಿ ಅರಳಿದೆ. ಭಾರತ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಅದ್ವಿತೀಯ ಸಾಹಸ, ನೇರ ಯೋಜನೆಗಳು, ಸಬ್ಮರೀನ್ನಂಥ ಅಪಾಯಕಾರಿ ಪ್ರಯಾಣ, ವಿದೇಶಿ ನೆಲದಲ್ಲಿ ಇದ್ದು ಬ್ರಿಟಿಷರಿಗೆ ನಡುಕು ಹುಟ್ಟಿಸಿದ ಧೀಮಂತ ವ್ಯಕ್ತಿತ್ವ ನೇತಾಜಿ ಸು ಸುಭಾಷ್ ಚಂದ್ರ ಬೋಸ್‌ರವರದು. ಸುಭಾಷ್ ಚಂದ್ರ ಬೋಸ್‌ರವರು ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಒರಿಸ್ಸಾದ ಕಟಕ್ನಲ್ಲಿ ಜಾನಕಿನಾಥ್ ಬೋಸ್ ಹಾಗೂ ಪ್ರಭಾವತಿ ದೇವಿಯವರ ಆರನೆಯ ಪುತ್ರನಾಗಿ ಜನ್ಮ ತಳೆದಿದ್ದಾರೆ. ಪ್ರಾಥಮಿಕ ಪ್ರೌಢ ಶಿಕ್ಷಣದ ನಂತರ ಕೋಲ್ಕತ್ತಾದಲ್ಲಿ ತತ್ವಶಾಸ್ತ್ರದಲ್ಲಿ ಬಿ ಎ ಪದವಿಯನ್ನು ಪಡೆದು, ತದನಂತರ ಸುಭಾಷ್ ಚಂದ್ರ ಬೋಸ್ ಅವರ ಬಂಧುಗಳು ಹಾಗೂ ಅವರ ತಂದೆ ತಾಯಿ ಸುಭಾಷ್ ಚಂದ್ರ ಬೋಸ್ ರವರೊಬ್ಬ ಉನ್ನತ ಅಧಿಕಾರಿಯಾಗಬೇಕು, ಅಧಿಕಾರದ ಎಲ್ಲ ಸೌಲಭ್ಯಗಳನ್ನು ಅನುಭವಿಸಬೇಕು, ಅಧಿಕಾರದಲ್ಲಿದ್ದು ಜನಸೇವೆ ಮಾಡಬೇಕು ಎನ್ನುವ ಉತ್ಕಟವಾದ ಇಚ್ಛೆಯನ್ನು ಹೊಂದಿರ್ತಾರೆ. ಅವರ ಇಚ್ಛೆಯಂತೆ ಸುಭಾಷ್ ಚಂದ್ರ ಬೋಸ್‌ರವರು ತಮ್ಮ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿಯೇ ಅಂದಿನ ಕಾಲದಲ್ಲಿ ಎಲ್ಲರಿಗೂ ಕಬ್ಬಿಣದ ಕಡಲೆಯಾಗಿದ್ದ I C S ಪರೀಕ್ಷೆಯನ್ನು ನಾಲ್ಕನೇ ರ್ಯಾಂಕ್ ಪಡೆಯುವ ಮೂಲಕ ತೇರ್ಗಡೆಯಾಗ್ತಾರೆ. ಆಗ ಸುಭಾಷ್ ಚಂದ್ರ ಬೋಸ್‌ರವರಿಗೆ ಕೇವಲ ಇಪ್ಪತ್ತ್ಮೂರು ವರ್ಷ. ಆ ಸುದ್ದಿ ಇಡೀ ದೇಶಾದ್ಯಂತ, ಜಗತ್ತಿನಾದ್ಯಂತ ಪದರಿಸಿ ಸಂಭ್ರಮಿಸುವಾಗ ಸುಭಾಷ್ ಚಂದ್ರ ಬೋಸ್ರವರು ಒಂದು ಉತ್ಕಟವಾದ ನಿರ್ಣಯವನ್ನು ಕೈಗೊಳ್ತಾರೆ. ತಂದೆ ತಾಯಿ ಇಚ್ಛೆಯಂತೆ ನಾನು I C S ಪಾಸಾಗಿದ್ದೇನೆ, ಆದರೆ ಬ್ರಿಟಿಷರ ಅಡಿಯಾಳಾಗಿ ನಾನು ಕರ್ತವ್ಯ ನಿರ್ವಹಣೆ ಮಾಡುವುದಿಲ್ಲವೆಂಬ ಉತ್ಕಟ ನಿರ್ಣಯ. ಇಡೀ ದೇಶದ ಜನ ಬ್ರಿಟಿಷರ ದಾಸ್ಯದ ಶೃಂಖಲೆಯಲ್ಲಿ ಬಳಲುತ್ತಿರುವಾಗ, ಬ್ರಿಟಿಷರ ದಬ್ಬಾಳಿಕೆಯನ್ನು ಅನುಭವಿಸುತ್ತಿರುವಾಗ, ನಾನೊಬ್ಬ I C S ಅಧಿಕಾರಿಯಾಗಿ ಅಧಿಕಾರ ಅನುಭವಿಸುವುದು ನನಗೆ ಸಾಧ್ಯವಿಲ್ಲವೆಂದು ಅದನ್ನು ಬೀಸಾಕಿ ಸ್ವಾತಂತ್ರ್ಯ ಹೋರಾಟದ ಚರಣಕ್ಕೆ ಧುಮುಕ್ತಾರೆ ಸುಭಾಷ್ ಚಂದ್ರ ಬೋಸ್ರವರು. ಈ ಸುದ್ದಿ ಇಡೀ ಈ ಭಾರತದಲ್ಲೆಲ್ಲ ಪಸರಿಸಿ ಸುಭಾಷ್ ಚಂದ್ರ ಬೋಸರ ಜನಪ್ರಿಯತೆ ಬಹಳಷ್ಟು ಹೆಚ್ಚಾಗ್ತದೆ. ಒಬ್ಬ ಬ್ರಿಟಿಷ್ ಇದೀಗ ಇತಿಹಾಸಕಾರ ಹೇಳ್ತಾನೆ, ನನ್ನ ಅನುಭವದಲ್ಲಿ ದೇಶಕ್ಕಾಗಿ ಇಂಥ ದೊಡ್ಡ ಹುದ್ದೆಯನ್ನು ತ್ಯಾಗ ಮಾಡಿದ ವ್ಯಕ್ತಿ ಯಾರಾದರೂ ಇದ್ರೆ ಅದು ಭಾರತದ ಸುಭಾಷ್ ಚಂದ್ರ ಬೋಸ್ ಅಂತ ಅತ್ಯಂತ ಅಭಿಮಾನದಿಂದ ವಿದೇಶಿ ಇತಿಹಾಸಕಾರ ಹೇಳ್ತಾನೆ. ಅಂಥ ಸುಭಾಷ್ ಚಂದ್ರ ಬೋಸ್ರವರು ಹಾಲ್ವೆಲ್ ಸ್ಮಾರಕವನ್ನ, ಕಲ್ಕತ್ತಾದಲ್ಲಿರುವ ಹಾಲ್ವೆಲ್ ಸ್ಮಾರಕವನ್ನ ಧ್ವಂಸ ಮಾಡುವಾಗ ಮಾಡುವುದಾಗಿ ಘೋಷಿಸಿದಾಗ ಬ್ರಿಟಿಷರು ಅವರನ್ನು ಮೊದಲನೇ ಬಾರಿಗೆ ಬಂಧಿಸ್ತಾರೆ. ಹತ್ತೊಂಬತ್ತು ನೂರ ಮೂವತ್ತರಿಂದ ನಲವತ್ತೈದರ ಅವಧಿಯೊಳಗಡೆ ಅವರನ್ನು ಹನ್ನೊಂದು ಬಾರಿ ಬ್ರಿಟಿಷ್ ಸರ್ಕಾರ ಬಂಧಿಸುತ್ತೆ. ಅದಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಸುಭಾಷರು ರಾಷ್ಟ್ರದ ಚಿಂತನೆಯಲ್ಲಿ ತೊಡಗಿರ್ತಾರೆ. ಆದರೆ ಒಂದು ದಿನ ಅವರ ಆರೋಗ್ಯ, ಜೈಲಿನಲ್ಲಿದ್ದಾಗ ಆರೋಗ್ಯ ಕ್ಷೀಣವಾದಾಗ ಬ್ರಿಟಿಷರು ಅನಿವಾರ್ಯವಾಗಿ ಭಾರತದ ಜನರ ಆಕ್ರೋಶವನ್ನು ಎದುರಿಸಿ ಅವರನ್ನು ಬಿಡುಗಡೆ ಮಾಡಿ ಅವರನ್ನು ಗೃಹ ಬಂಧನದಲ್ಲಿಡ್ತಾರೆ. ಇಲ್ಲಿ ಕಲ್ಕತ್ತಾದಲ್ಲಿ ಗೃಹ ಬಂಧನದಲ್ಲಿದ್ದಾಗ ಯಾರೂ ಊಹಿಸದ, ಯಾರೂ ಕಲ್ಪಿಸಿಕೊಳ್ಳಲಾರದ ಒಂದು ಅದ್ಭುತ ಯೋಜನೆಯನ್ನು ಸುಭಾಷ್ ಚಂದ್ರ ಬೋಸ್ರವರು ರೂಪಿಸ್ತಾರೆ. ಭಾರತದಲ್ಲಿದ್ದು ಬ್ರಿಟಿಷರನ್ನ ಓಡಿಸುವುದು, ಹೊರದೂಡುವುದು ಸಾಧ್ಯವಿಲ್ಲ. ಆದ್ದರಿಂದ ವಿದೇಶಿ ನೆಲದಿಂದಲೇ ಒತ್ತಡ ಹಾಕಿ ಬೇರೆ ರಾಷ್ಟ್ರದಲ್ಲಿಯೇ ತನ್ನ ಸೈನ್ಯವನ್ನು ಸಂಘಟಿಸಿ ಅವರನ್ನ ಭಾರತ ದೇಶವನ್ನು ಪೂರ್ಣ ಸ್ವರಾಜ್ಯದೆಡೆಗೆ ತರುವುದು ಅನ್ನುವಂಥ ಉತ್ಕಟವಾದ ಇಚ್ಛೆಯನ್ನು ಸುಭಾಷ್ ಚಂದ್ರ ಬೋಸರು ಹೊಂದಿರುತ್ತಾರೆ. ಆ ನಿಟ್ಟಿನಲ್ಲಿ ಗೃಹ ಬಂಧನದಲ್ಲಿದ್ದಾಗ ಅವರು ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಧನ್ಬಾದ್, ಪೆಶಾವರ್, ಕಾಬೂಲ್ ಮುಖಾಂತರ ರಷ್ಯಾವನ್ನು ತಲುಪಿ, ಜರ್ಮನಿಗೆ ತಲುಪಿ, ಅಲ್ಲಿ ಸೈನ್ಯವನ್ನು ಸಂಘಟನೆ ಮಾಡಿ ವಿದೇಶಿ ನೆಲದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸುವ ಅದ್ಭುತವಾದ ಯೋಜನೆಯನ್ನು ಅವರು ಮಾಡಿರ್ತಾರೆ. ನೋಡಿ, ಸುಭಾಷ್ ಚಂದ್ರ ಬೋಸ್ರವರ ಆ ವೇಗ, ಅವರ ವಿಚಾರ ಶಕ್ತಿ, ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಅವರ ಮಿಡಿಯುವ ಮನಸ್ಸು, ಅದು ನಮಗೆಲ್ಲ ಮಾದರಿ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ, ಬೆಚ್ಚ ಬಿಡು ನೆಚ್ಚ ನೆಡು ಕೆಚ್ಚದೆಯ ಗುಡಿಯಲ್ಲಿ, ಸೆರೆಯಾರಿ ಅರಿಯ ನಿರಿ ಹುಟ್ಟಳಿಸು ಹುಡಿಯಲ್ಲಿ, ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವ ಭಾರತದ ಲೀಲೆ ಎನ್ನುವ ಕವಿಯ ವಾಣಿಯಂತೆ ಪ್ರತಿ ಕ್ಷಣದಲ್ಲಿಯೂ ಸಹ, ಪ್ರತಿ ಗಂಟೆಗಳಲ್ಲಿಯೂ ಸಹ, ಪ್ರತಿದಿನದ ಪ್ರತಿ ಕ್ಷಣದಲ್ಲಿಯೂ ಸಹ ರಾಷ್ಟ್ರದ ವಿಮೋಚನೆಗೆ ತನ್ನ ಇಡೀ ಪ್ರಾಣವನ್ನೇ ಬಲಿದಾನಗೈದ ಅಮರ ಸೇನಾನಿ ಸುಭಾಷ್ ಚಂದ್ರ ಬೋಸ್. ಹತ್ತೊಂಬತ್ತು ನೂರ ನಲವತ್ತೊಂದು ಜನವರಿ ಹದಿನಾರನೆಯ ತಾರೀಕಿನ ದಿನ ಇಡೀ ಕುಟುಂಬದ ಜೊತೆ ಅವರು ಸಹಭೋಜನ ಮಾಡ್ತಾರೆ. ಬಹುತೇಕ ಭಾರತದಲ್ಲಿ ಕುಟುಂಬದ ಜೊತೆ ಅವರ ಕೊನೆಯ ಭೋಜನ. ಸುಭಾಷ್ ಚಂದ್ರ ಬೋಸರು ತಪ್ಪಿಸಿಕೊಳ್ಳುವ ವಿಚಾರ ಕುಟುಂಬಕ್ಕೆ ಗೊತ್ತಿದ್ದರೆ ಆ ನೊಂದ ಹೃದಯಗಳು ಎಷ್ಟೊಂದು ಕಷ್ಟಪಡುತ್ತಿದ್ದವು ಏನೋ. ಆದರೆ ಸುಭಾಷ್ ಚಂದ್ರ ಬೋಸ್ರವರ ಚಿಂತನೆ ಬೇರೆಯೇ ದಿಕ್ಕದ ದಿಕ್ಕಿನದಾಗಿತ್ತು. ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಕೊಡಿಸುವ ಹಂಬಲ, ಆ ಇಚ್ಛೆ ಪ್ರತಿ ಕ್ಷಣ ಕ್ಷಣ ಕ್ಷಣಕ್ಕೂ ಅವರನ್ನು ಕಾಡುತ್ತಿತ್ತು. ಆ ನಿಟ್ಟಿನಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಇಡೀ ಮನೆಗೆ ಹನ್ನೊಂದು ಜನ ಬ್ರಿಟಿಷ್ ಪೊಲೀಸರು ಪಹರೆಯನ್ನ ಮಾಡ್ತಾ ಇದ್ರು, ಕಾವಲು ಕಾಯ್ತಾ ಇದ್ರು. ಎಂದಿನಂತೆ ಸುಭಾಷ್ ಚಂದ್ರ ಬೋಸರ ಮನೆಗೆ ಊಟವನ್ನು ಕಳುಹಿಸಲಾಗ್ತಿತ್ತು, ಸ್ನೇಹಿತರು ಬಂದು ಹೋಗ್ತಿದ್ರು. ಆದರೆ ಹತ್ತೊಂಬತ್ತು ನೂರ ನಲವತ್ತೊಂದು ಜನವರಿ ಹದಿನೇಳರಂದು ಸುಭಾಷ್ ಚಂದ್ರ ಬೋಸರ ಕೋಣೆಗೆ ಒಂದು ಕಾರು ಬಂದು ನಿಲ್ಲುತ್ತೆ. ಅದು ವಾಂಡ್ರರ್ ಅನ್ನುವ ಕಾರು. ಸುಭಾಷರು ತಮ್ಮ ಹಿಂದಿನ ಬಾಗಿಲಿನಿಂದ ಹೋಗಿ ಕಾರ್ನಲ್ಲಿ ಕುಳಿತುತ್ತಾರೆ. ಕುಳಿತ ತಕ್ಷಣ ವಾಂಡ್ರರ್ ಕಾರು ತನ್ನ ನಾಗಾಲೋಟವನ್ನು ಆರಂಭಿಸುತ್ತೆ. ಅದು ಧನ್ಬಾದ್, ಪೇಶಾವರ್, ಮುಖಾಂತರ ಕಾಬೂಲ್ ಗಡಿಯನ್ನು ತಲುಪಿ ಅಲ್ಲಿ ತಮ್ಮ ಸ್ನೇಹಿತನ ಮನೆಯಲ್ಲಿ ತಂಗಿ ವೇಷವನ್ನು ಬದಲಿಸಿ, ಏಕೆಂದರೆ ಸುಭಾಷ್ ಚಂದ್ರ ಬೋಸರು ತಪ್ಪಿಸಿಕೊಳ್ಳುವ ಮಾಹಿತಿ ಬ್ರಿಟಿಷರಿಗೆ ಇದ್ದಿದ್ದರೆ ಅವರನ್ನು ತಕ್ಷಣ ಬಂಧಿಸುವ ಯೋಚನೆ ಬ್ರಿಟಿಷರಲ್ಲಿತ್ತು. ಅದೇ ರೀತಿ ಕಾಬೂಲ್ ಮಾರ್ಗವಾಗಿ, ಅಫ್ಘಾನಿಸ್ತಾನ್ ಮಾರ್ಗವಾಗಿ ಹತ್ತೊಂಬತ್ತು ನೂರ ನಲವತ್ತೊಂದು ಏಪ್ರಿಲ್ ತಿಂಗಳಲ್ಲಿ ಜರ್ಮನಿಯನ್ನು ತಲುಪುತ್ತಾರೆ. ಆದರೆ ಸುಭಾಷರ ಮನೆಯನ್ನ ಕಾವಲು ಕಾಯ್ತಿದ್ದ ಆ ಬ್ರಿಟಿಷ್ ಪೊಲೀಸರು ಅದೇ ರೀತಿ ಕಾವಲು ಕಾಯ್ತಾನೇ ಇದ್ರು ಅವರು. ಎಂದಿನಂತೆ ಸುಭಾಷರ ಕೋಣೆಗೆ ಊಟವನ್ನು ಕಳುಹಿಸಲಾಗುತ್ತಿತ್ತು. ಯಾರು ಯಾವ ಯಾವ ಪಾತ್ರವನ್ನು ನಿರ್ವಹಣೆ ಮಾಡಬೇಕೆಂಬುದು ಎಲ್ಲರಿಗೂ ಸಮರ್ಪಕವಾಗಿತ್ತು. ಸುಭಾಷ್ ಚಂದ್ರ ಬೋಸರು ಭಾರತದಿಂದ ತಪ್ಪಿಸಿಕೊಂಡು ವಿದೇಶಕ್ಕೆ ಹೋಗುವ ಯೋಜನೆ ಗೊತ್ತಿದ್ದದ್ದು ಸುಭಾಷ್ ಚಂದ್ರ ಅಣ್ಣ ಶರತ್ಚಂದ್ರ ಬೋಸ್ರವರಿಗೆ ಹಾಗೂ ಶರತ್ಚಂದ್ರ ಬೋಸರ ಮಗ ಶಿಶಿರ್ ಕುಮಾರ್ ಬೋಸರಿಗೆ ಮಾತ್ರ. ಪೊಲೀಸರಿಗೆ ಸುಭಾಷ್ ಚಂದ್ರ ಬೋಸ್ರವರು ಜನವರಿ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೊಂದರಂದು ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಆದರೆ ಬ್ರಿಟಿಷ್ ಪೊಲೀಸರಿಗೆ ಗೊತ್ತಾದದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂದರಂದು. ಆಗ ಆ ಪೊಲೀಸರ ಜಂಘಾಬಲವೇ ಉಡುಗಿ ಹೋಗಿತ್ತು. ತಮ್ಮಿಂದ ಎಂಥ ಪ್ರಮಾದವಾಗಿದೆ ಎಂದು ಅವರಿಗೆ ಅರಿವಾಗಿತ್ತು. ಹದಿನೇಳು ಜನವರಿ ಹದಿನೇಳರಂದು ಸುಭಾಷರು ತಪ್ಪಿಸಿಕೊಂಡಿದ್ದರೆ ಒಂಬತ್ತು ದಿನಗಳ ಕಾಲ ಬ್ರಿಟಿಷ್ ಪೊಲೀಸರು ಸುಭಾಷರು ಇಲ್ಲದ ಮನೆಯನ್ನು ಕಾಯುತ್ತಿದ್ದರು. ಜರ್ಮನಿಗೆ ಸುಭಾಷ್ ಚಂದ್ರ ಬೋಸರವರು ತಲುಪಿ ಹಿಟ್ಲರ್, ಮುಸನೋಯಿ ಮುಸ್ಲೋನಿಯಂತಹ ನಾಯಕರನ್ನ ಭೇಟಿಯಾಗಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರ ಕೊನೆಗೆ Azad Hind Fauj, Indian National Army ಅನ್ನು ಸ್ಥಾಪನೆ ಮಾಡಿ ಸುಮಾರು ನಲವತ್ತೈದು ಸಾವಿರ ಸೈನಿಕರನ್ನ ಸಂಘಟನೆ ಮಾಡ್ತಾರೆ ಸುಭಾಷ್ ಚಂದ್ರ ಬೋಸ್ರವರು. ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟೋಣ ಬಾ ಒಂದು ಹೊಸ ನಾಡೊಂದನು ರಸದ ಬೀಡೊಂದನು ಎನ್ನುವ ಉಕ್ತಿಯಂತೆ ವಿದೇಶಿ ನೆಲದಲ್ಲಿ ಹೋಗಿ ವಿದೇಶಿ ರಾಷ್ಟ್ರ ನಾಯಕರನ್ನೆಲ್ಲ ಭೇಟಿಯಾಗಿ ಜರ್ಮನ್, ಜಪಾನ್, ಮಂಚೂರಿಯಾ, ರಷ್ಯಾ, ಎರಡನೇ ಮಹಾಯುದ್ಧದ ಕಾಲದಲ್ಲಿ ಹಿಟ್ಲರ್ನ ಹೆಸರು ಕೇಳಿದರೆ ನಡಗುತ್ತಿದ್ದ ರಾಜಕೀಯ ಜನ ಅಂತ ಹಿಟ್ಲರ್ಗೆ ಭೇಟಿಯಾಗಿ ಭಾರತದ ಸ್ವಾತಂತ್ರ್ಯಕ್ಕೆ ನೆರವು ಕೋರಿದ್ದರು ಸುಭಾಷ್ ಚಂದ್ರ ಬೋಸ್. ಒಂದು ಕಡೆ ಹಿಟ್ಲರ್ ಹೇಳ್ತಾರೆ, ನಾನು ಕೇವಲ ಎಂಬತ್ತು ಮಿಲಿಯನ್ ಜರ್ಮನ್ನರಿಗೆ ನಾಯಕ, ಆದರೆ ಸುಭಾಷ್ ಚಂದ್ರ ಬೋಸ್ರವರು ನಾಲ್ಕು ನೂರು ಮಿಲಿಯನ್ ಜನರಿಗೆ ನಾಯಕ.
ಎಲ್ಲ ಹಂತದಲ್ಲಿಯೂ ನನಗಿಂತ ದೊಡ್ಡ ನಾಯಕ ಸುಭಾಷ್ ಚಂದ್ರ ಬೋಸ್ ಅನ್ನುವಂಥ ಮಾತನ್ನು ಹಿಟ್ಲರ್ ಹೇಳಿದ್ದಾರೆ. ಹಿಟ್ಲರನ ಕಡೆಯಿಂದ ಹೊಗಳಿಕೆಯ ಮಾತುಗಳನ್ನು ಹೇಳಿಸಿಕೊಂಡ ಸುಭಾಷ್ ಚಂದ್ರ ಬೋಸ್ ಎಷ್ಟೊಂದು ಅದ್ಭುತ ರಾಷ್ಟ್ರ ನಾಯಕನಾಗಿರಬೇಕು ಎನ್ನುವುದನ್ನು ತಾವೆಲ್ಲರೂ ಊಹಿಸಿಕೊಳ್ಳಬಹುದು. ಸ್ವಾತಂತ್ರ್ಯದ ಹೋರಾಟದ ಮುಂಚೂಣಿಯಲ್ಲಿದ್ದಾಗ ಜಪಾನ್ ಸೈನಿಕರ ಸಹಾಯವನ್ನು ತೆಗೆದುಕೊಂಡು ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಭಾರತದ ಗಡಿ ಪ್ರದೇಶಕ್ಕೆ ನುಗ್ಗಿ ಬ್ರಿಟಿಷ್ ಸೈನಿಕರನ್ನ ಹಿಮ್ಮೆಟ್ಟಿಸಿ ಶಹೀದ್ ಮತ್ತು ಸ್ವರಾಜ್ ದೀಪವನ್ನು ವಶಪಡಿಸಿಕೊಳ್ಳುತ್ತೆ. ಅವೇ ಇವತ್ತಿನ ಅಂಡಮಾನ್ ಮತ್ತು ನಿಕೋಬಾರ್. ಇಂಫಾಲ್ ಅಭಿಯಾನ ತಾವೆಲ್ಲ ಕೇಳಿರ್ಬೋದು. ಇಂಫಾಲ್ ಅಭಿಯಾನ, ಇಂಫಾಲ್ ಪಟ್ಟಣವನ್ನು ವಶಪಡಿಸಿಕೊಂಡು, ಕೊಹಿಮಾ ಪಟ್ಟಣವನ್ನು ವಶಪಡಿಸಿಕೊಂಡು ಪ್ರಪ್ರಥಮ ಬಾರಿಗೆ ಭಾರತದ ನೆಲಕ್ಕೆ ತ್ರಿವರ್ಣ ಧ್ವಜವನ್ನ ಇಟ್ಟು ಸಂಭ್ರಮಿಸಿದ ಕೀರ್ತಿ ನಮ್ಮ ಸುಭಾಷ್ ಚಂದ್ರ ಬೋಸರಿಗೆ ಸಲ್ತಾ ಇದೆ ಸ್ನೇಹಿತರೆ. ಅಂಥ ಸುಭಾಷ್ ಚಂದ್ರ ಬೋಸರು ಆವಾಗಲೇ ಹಂಗಾಮಿ ಸರ್ಕಾರವನ್ನು ರಚನೆ ಮಾಡಿದರು. ಹಂಗಾಮಿ ಸರ್ಕಾರದ ಪ್ರಧಾನಮಂತ್ರಿಯಾಗಿದ್ದರು ಸುಭಾಷ್ ಚಂದ್ರ ಬೋಸ್. ಅದಕ್ಕೆ ಒಂಬತ್ತು ರಾಷ್ಟ್ರಗಳು ಮನ್ನಣೆ ನೀಡಿದ್ದವು. Japan, Germany, China, Romania, Hungary, ಅನೇಕ ರಾಷ್ಟ್ರಗಳು ಭಾರತದ ಹಂಗಾಮಿ ಸರ್ಕಾರಕ್ಕೆ ಮನ್ನಣೆ ನೀಡಿದ್ದವು. ಹಂಗಾಮಿ ಸರ್ಕಾರದ ಪ್ರಧಾನಮಂತ್ರಿಯಾಗಿ ಸುಭಾಷ್ ಚಂದ್ರ ಬೋಸ್ ಹತ್ತೊಂಬತ್ತು ನೂರ ನಲವತ್ತೆರಡು ನಲವತ್ನಾಲ್ಕರ ಸಾಲಿನಲ್ಲಿ ನೇಮಕವಾಗಿದ್ದರು. ಭಾರತದ ಮಣ್ಣಿನಲ್ಲಿ ಪ್ರಪ್ರಥಮ ಸ್ವಾತಂತ್ರ್ಯದ ತ್ರಿವರ್ಣದ ಧ್ವಜ ನೆಟ್ಟ ಕೀರ್ತಿ ಅದು ನೇತಾಜಿ ಸುಭಾಷ್ ಚಂದ್ರ ಬೋಸರಿಗೆ ಸಲ್ತಾ ಇದೆ. ಆದರೆ ಒಂದು ದಿನ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟನೇ ತಾರೀಕು ತೈವಾನ್, ಟೈಫೆ, ಆಗ ಟೈಪೆ ಅಂತ ಕರಿತಿದ್ರು, ಈಗ ನಾವು ತೈವಾನ್ ಅಂತ ಅದನ್ನು ಕರಿತೀವಿ. ಆ ಟೈಫೆ ವಿಮಾನ ನಿಲ್ದಾಣದ ಮೂಲಕ, ವಿಮಾನದ ಮೂಲಕ ಸುಭಾಷ್ ಚಂದ್ರ ಬೋಸರು ಹೋಗುವಾಗ ಆ ವಿಮಾನ ಅಪಘಾತವಾಯಿತು ಅಂತಕ್ಕಂಥ ಕಹಿ ಸುದ್ದಿ ನಮಗೆಲ್ಲ ಇತಿಹಾಸದ ಮೂಲಕ ತಿಳಿದುಕೊಳ್ತೇವೆ ಸ್ನೇಹಿತರೆ. ಇಡೀ ಏಷ್ಯಾದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ರೆಜಿಮೆಂಟನ್ನು ಸ್ಥಾಪಿಸಿದ ಕೀರ್ತಿ, ಮಿಲಿಟರಿಯಲ್ಲಿ ಮಹಿಳಾ ರೆಜಿಮೆಂಟನ್ನು ಸ್ಥಾಪಿಸಿದ ಕೀರ್ತಿ ಅದು ಯಾರಿಗಾದರೂ ಸಲ್ತಾ ಇದ್ದರೆ ಅದು ಸುಭಾಷ್ ಚಂದ್ರ ಬೋಸರಿಗೆ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಲಿದಾನಗೈದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರಿಟ್ಟು ಆ ಮಹಿಳಾ ರೆಜಿಮೆಂಟ್ಗೆ ಲಕ್ಷ್ಮಿ ಸೆಹಗಲ್ ಅನ್ನುವಂಥ ಸೇನಾಧಿಕಾರಿಯನ್ನು ಸುಭಾಷ್ ಚಂದ್ರ ಬೋಸರು ನೇಮಕ ಮಾಡಿದರು. ಅಂತಂದರೆ ಸುಭಾಷ್ ಚಂದ್ರ ಬೋಸರ ದೂರದೃಷ್ಟಿ ಎಷ್ಟೊಂದು ವೇಗವಾಗಿತ್ತು ಅನ್ನುವುದನ್ನು ನಾವೆಲ್ಲರೂ ಇವತ್ತು ಊಹಿಸಬಹುದಾಗಿದೆ. ಅಂತ ಸುಭಾಷ್ ಚಂದ್ರ ಬೋಸ್ರವರು ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟನೇ ತಾರೀಕು ವಿಮಾನ ಅಪಘಾತದ ಮೂಲಕ ಮರಣ ಹೊಂದಿದರು ಎನ್ನುವ ಸುದ್ದಿ ಬಿತ್ತರವಾಯಿತು. ಆ ಸುದ್ದಿ ಇಡೀ ಭಾರತೀಯರಲ್ಲಿ ಅತ್ಯಂತ ದುಃಖದ ಸುದ್ದಿ. ಆದರೆ ಆ ವಿಮಾನ ನಿಲ್ದಾಣದಿಂದ ಅವತ್ತು ಯಾವ ವಿಮಾನಗಳು ಹಾರಾಟವಾಗಿಲ್ಲ ಎನ್ನುವ ಸುದ್ದಿ ಜಪಾನ್ ರೇಡಿಯೋ ಮುಖಾಂತರ ತಿಳಿದು ಬರ್ತದೆ. ಅದೇ ಸುಭಾಷ್ ಚಂದ್ರ ಬೋಸರು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿಲ್ಲ, ಮುಂದೆ ಅವರು ಭಾರತದಲ್ಲಿ ಬಂದು ಸನ್ಯಾಸಿ ರೂಪದಲ್ಲಿ ಬದುಕಿದ್ದರು ಎನ್ನುವಂಥ ಇನ್ನೊಂದು ರೋಚಕವಾದ ಸುದ್ದಿ ಇದೆ ಸ್ನೇಹಿತರೆ. ಹತ್ತೊಂಬತ್ತು ನೂರ ಐವತ್ತೈದರ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬಂಗ್ಲಾ ಗಡಿ ಮುಖಾಂತರ ಗುಮ್ನಾಮಿ ಬಾಬಾ ಎನ್ನುವ ಸನ್ಯಾಸಿ ಭಾರತಕ್ಕೆ ಬಂದು ಅಜ್ಞಾತ ಜೀವನ ನಡೆಸಿದರು. ಸಾಕಷ್ಟು ಕಾಲ ಅವರೇ ಸುಭಾಷ್ ಚಂದ್ರ ಬೋಸ್ ಅಂತ ಜನರಿಗೆ ಗೊತ್ತಾದಾಗ ಹತ್ತು ಹನ್ನೆರಡು ಬಾರಿ ತಮ್ಮ ನಿವಾಸಗಳನ್ನು ಬದಲಾವಣೆ ಮಾಡಿದರು ಅನ್ನುವಂಥ ರೋಚಕವಾದ ಸುದ್ದಿ ಇದೆ ಸ್ನೇಹಿತರೆ. ಆದರೆ ಒಬ್ಬ ವ್ಯಕ್ತಿ ಎರಡು ಬಾರಿ ಸಾಯಲು ಸಾಧ್ಯವಿಲ್ಲ, ಒಬ್ಬ ವ್ಯಕ್ತಿ ಒಂದೇ ಬಾರಿ ಮರಣ ಹೊಂದುವುದು ಸಾಧ್ಯ. ಸುಭಾಷ್ ಚಂದ್ರ ಬೋಸ್ರವರು ನಮ್ಮಿಂದ ಕಣ್ಮರೆಯಾಗಿರಬಹುದು, ಆದರೆ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅವರು ಮಾಡಿದ ಹೋರಾಟ, ತ್ಯಾಗ, ಬಲಿದಾನ, ಅವರ ಬದ್ಧತೆ, ಅವರ ರಾಷ್ಟ್ರ ಪ್ರೇಮ ಯಾರು ಎಂದೂ ಯಾವತ್ತೂ ಯಾರೂ ಪ್ರಶ್ನಿಸಲಾಗದ ಒಂದು ಸಾಹಸಮಯ ಅಧ್ಯಾಯ. ಅಂಥ ಸುಭಾಷ್ ಚಂದ್ರ ಬೋಸರು ಈ ನಾಡಿನಲ್ಲಿ ಜನಿಸಿ ಭಾರತ ಸ್ವಾತಂತ್ರ್ಯಕ್ಕಾಗಿ ವಿದೇಶದಲ್ಲಿಯೇ ಇದ್ದು ನಲವತ್ತೈದು ಸಾವಿರ ಸೈನಿಕರನ್ನ ಸಂಘಟಿಸಿ ಬ್ರಿಟಿಷರಿಗೆ ನಡುಕು ಹುಟ್ಟಿಸಿದ ಮಹಾನ್ ಸೇನಾನಿ. ಅಂಥ ಸುಭಾಷ್ ಚಂದ್ರ ಬೋಸರ ಜನ್ಮ ದಿನಾಚರಣೆ ನಮಗೆಲ್ಲ ರೋಮಾಂಚನ ಆಗ್ತಾ ಇದೆ. ಯಾಕಂದರೆ ಇಂಥ ಒಬ್ಬ ರಾಷ್ಟ್ರ ಭಕ್ತ, ಪ್ರಖರ ರಾಷ್ಟ್ರಭಕ್ತ, ಶೂರ ಸೇನಾನಿ, ಅದ್ವಿತೀಯ ಸಾಹಸ ಮೆರೆದ ಅಪ್ರತಿಮ ದೇಶಭಕ್ತ, ಈ ನಾಡಿನ ಈ ರಾಷ್ಟ್ರದ ಹೆಮ್ಮೆ ಅಂಥ ಸುಭಾಷ್ ಚಂದ್ರ ಬೋಸ್ರವರು ಭಾರತದಲ್ಲಿ ತಮ್ಮ ಹೆಸರನ್ನಷ್ಟೇ ಅಲ್ಲ, ವಿದೇಶಗಳಲ್ಲಿಯೂ ಸಹ Russia, America, Japan, Germany, Romania, Hungary, Singapore ಅನೇಕ ಕಡೆಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಅಂಥ ರಾಷ್ಟ್ರಭಕ್ತ ಭಾರತ ಭೂಮಿಯಲ್ಲಿ ಇನ್ನೊಮ್ಮೆ ಹುಟ್ಟಿ ಬರಲಿ. ಅವರನ್ನೆಲ್ಲ ನಾವು ಇವತ್ತು ನೆನೆಯುತ್ತಾ, ನಾನೇರಿದ ಎತ್ತರಕ್ಕೆ ನೀನು ಏರಬಲ್ಲೆಯ, ನಾನು ಹಾರಿದ ಎತ್ತರಕ್ಕೆ ನೀನು ಹಾರಬಲ್ಲೆಯ, ನಾ ಇಳಿಯುವ ಆಳಕ್ಕೆ ನೀನು ಇಳಿಯಬಲ್ಲೆಯ ಎನ್ನುವ ಕವಿವಾಣಿಯಂತೆಯೇ ಸುಭಾಷ್ ಚಂದ್ರ ಬೋಸರ ಸಾಹಸ, ದೇಶಪ್ರೇಮ, ಅದ್ವಿತೀಯ ತ್ಯಾಗ ಅವೆಲ್ಲವೂಗಳು ಸಹ ಇಂದಿನ ಯುವಕರಿಗೆ ಮಾದರಿಯಾಗಲಿ ಅಂತ ಹೇಳ್ತಾ ನನ್ನ ಕಿರುನುಡಿ ನಮನಗಳನ್ನು ಆ ರಾಷ್ಟ್ರಭಕ್ತ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರಿಗೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.